ಕೇಸ್ ಯಾಕೆ ಹಾಕಿಲ್ಲ ರೀ? ಯಾಕೆ ಹಾಕಿಲ್ಲ ಕೇಸು? ಅಯೋಧ್ಯೆ ಉದ್ಘಾಟನೆ ಬಂದಾಗೆ ಹಾಕಿದ್ದೀರಾ ಅಂತ ಹೇಳಿದ್ರೆ ನಿಮ್ದು ದೌರ್ಜನ್ಯ ಮಾಡುವಂಥದ್ದು, ರಾಜಕೀಯವಾಗಿ ಬಗ್ಗು ಬಡಿಯುವಂಥದ್ದು, ದ್ವೇಷದ ರಾಜಕಾರಣ, ಮೋಸದ ರಾಜಕಾರಣ.
ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ ಅಂತಿದ್ದಾರೆ ಸರ್.
ಉತ್ತರ karnataka ಒಂದು ನಯಾ ಪೈಸೆ ಬಿಡುಗಡೆ ಆಗಿಲ್ಲ. ಏಳು ತಿಂಗಳಲ್ಲಿ ಎಷ್ಟು ಬಿಡುಗಡೆ ಮಾಡಿದೆ? ಅವ್ರಿಗೆ ತಾಕತ್ತಿದ್ರೆ ಹೇಳ್ರಿ, ಎಷ್ಟು ಹಣ ಏಳು ತಿಂಗಳಲ್ಲಿ ಹೊಸ ಕೆಲಸ ಹೆಂಗ್ ಮಾಡಿದ್ರೆ ಹೇಳಿ, ಬರಗಾಲಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ರೆ ಹೇಳ್ರಿ. ಕೇಂದ್ರ ಸರ್ಕಾರದ ಮೇಲೆ ತೋರಿಸ್ತಿರಲ್ಲ. ನಾನು ಇನ್ಚಾರ್ಜ್ ಇದ್ದ ರೆವಿನ್ಯೂ ಮಿನಿಸ್ಟರ್, ನಾನು ಒಂದ್ ನಯಾ ಪೈಸೆ ನಾನು ಕೇಂದ್ರದ ಹಣ ಕೇಳಿಲ್ಲ. ನಮ್ಮ ರಾಜ್ಯ ಸರ್ಕಾರದ ಹಣದಲ್ಲಿ ಬಿಡುಗಡೆ ಮಾಡಿದೆ, ಡಬಲ್ ಕೊಟ್ಟಿದ್ದೀನಿ. N D R F rules ಪ್ರಕಾರ ಏನಿದೆಯೋ ಹದಿಮೂರು ಸಾವಿರ ಕೊಡ್ಬೇಕಾಯ್ತಾಗ ನಾನು ಇಪ್ಪತ್ತಾರು ಸಾವಿರ ಕೊಟ್ಟಿದ್ದೀನಿ. ನಿಮ್ಗೇನ್ ದಾಡಿ ಆಗಿದೆ ಕೊಡಕ್ಕೆ? ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಯಾವಾಗ ಬಿಡುಗಡೆ ಆಗ್ತದೋ, ಬರ ಒಂದೇ ರಾಜ್ಯದಲ್ಲಿ ಆಗಿಲ್ಲ, ಹದಿನಾರು ಹದಿನೇಳು ರಾಜ್ಯದಲ್ಲಿ ಬರ ಆಗಿದೆ. ಯಾವಾಗ ಬಿಡುಗಡೆ ಮಾಡ್ತಾರೆ ಅವಾಗ ಎಲ್ಲರಿಗೂ ಬಿಡುಗಡೆ ಮಾಡ್ತಾರೆ. ಏನ್ ಸ್ಪೆಷಲ್ ಆಗಿ ಎಲ್ಲರಿಗೂ ಬೇರೆ ಬೇರೆ ರಾಜ್ಯಕ್ಕೆ ಸ್ಪೆಷಲ್ ಆಗಿ ಬಿಡುಗಡೆ ಮಾಡಿದಾರ? ನೀವು ಅದು ಅಲ್ಲಿ ಹಣ ಕೊಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಇಲ್ಲಿ ಬಂಧಿಸಿದ್ದೀರ. ಬಂದ್ ಯಾಕೆ ಬಂಧಿಸಿದ್ದೀರಾ ಅಂತ ಹೇಳಿದ್ರೆ ಅವರು ಏನೋ ಕ್ರಿಮಿನಲ್ ಅಂತ. ಹಾಗಾದ್ರೆ karnataka ದಲ್ಲಿರುವಂತ ಲಾಂಗ್ ಪೆಂಡಿಂಗ್ ಕೇಸ್ ಏನಿದೆ, ಐವತ್ತೊಂಬತ್ತು ಸಾವಿರ ಜನ ಇದಾರಲ್ಲ, ಐವತ್ತೊಂಬತ್ತು ಸಾವಿರ ಜನ ಬಂಧಿಸ್ಬೇಕಾಯ್ತು. ಯಾಕೆ ಬಂಧಿಸಿಲ್ಲ? ಯಾಕೆ ಆಟೋ ರಿಕ್ಷಾ ಡ್ರೈವರೇನ ನಿಮ್ಗೆ ಸಿಕ್ಕಿದ್ದು? ಯಾರು ದೊಡ್ಡವ್ರು ಸಿಕ್ಕಿಲ್ವಾ ನಿಮ್ಗೆ? ತಾಕತ್ತಿದ್ರೆ ಬಂಧಿಸ್ರಿ. ನಾನು ಕರಸೇವೆಗೆ ಹೋಗಿದ್ದೆ, ನಾನು ಹೋಗಿದ್ದೆ, ನಾನು ಕರಸೇವೆಯಲ್ಲಿ ಬಾ ಪಾಲ್ಗೊಂಡಿದ್ದೀನಿ. ಹಿಂದೆ ಹುಬ್ಳಿ ಆ ಮೈದಾನ ಗಲಾಟೆ ನಡೀತಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ, ಅದನ್ನು ಮೂವತ್ತು ವರ್ಷದ ಹಿಂದೆ ಬಂದಿದ್ದೆ ನಾನು, ಮೂವತ್ ಮೂವತ್ತೈದು ವರ್ಷದ ಹಿಂದೆ. ನನ್ನ ಮೇಲೆ ಕೇಸ್ ಇದೆ, ಹಾಕಿದ್ದಾರೆ, ಏನಾಗಿದೆಯೋ ಗೊತ್ತಿಲ್ಲ ನನ್ಗೆ. ಬಂಧಿಸಿ.
ಈ ಲೋಕಸಭೆ ಹತ್ರ ಬಂತು, ಎಲೆಕ್ಷನ್ ಗಿಮಿಕ್ ಮಾಡ್ತಾರೆ ಬಿಜೆಪಿ ಅವರು ಅಂತ ಹೇಳ್ತಾರೆ.
ಲೋಕಸಭೆ ಸೋಲ್ತೀನಿ ಭಯದಿಂದ ಒಂಥರ ಹುಚ್ಚು ಹುಚ್ಚು ಕಾಂಗ್ರೆಸ್ ಅವರು ಹುಚ್ಚಿಡಿದ ರೀತಿಯಾಗಿ ಅಲಿತಾ ಇದ್ದಾರೆ.
ರಾಜಕೀಯ ಮಾಡ್ತಾರೆ,
ಎಲ್ಲಾ ಸರ್ವೆ ಎಲ್ಲಾ ಸರ್ವೆನಲ್ಲೂ ನಿಮ್ಮೆಲ್ಲ ಮಾಧ್ಯಮದಲ್ಲೂ ಸರ್ವೆ ಆಗ್ತಾನೆ ಇದ್ದೀರಾ.
ಇಶ್ಯೂಗಳೆಲ್ಲ
ಈಗ ನಾಲ್ಕು ಐದು ಸರ್ವೆ ಬಂದಿದೆ, ಆಲ್ ಇಂಡಿಯಾ ಸರ್ವೆ ಬಂದಿದೆ, ಸ್ಟೇಟ್ ಸರ್ವೆ ಬಂದಿದೆ. ಎಲ್ಲದರಲ್ಲಿ ಏನ್ ತೋರಿಸ್ತಾ ಇದ್ದೀರಾ? ಬಿಜೆಪಿ ಇಪ್ಪತ್ತೊಂದು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಸ್ಥಾನ ತೋರಿಸ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಒಂಥರ ಹುಚ್ಚಿಡಿದು ಬಿಟ್ಟಿದೆ. ಸೋಲ್ತೀರಿ ಅಂತ ಭಯದಿಂದ ಯಾರನ್ನಾದ್ರೂ ಒಂದು ಸಮುದಾಯನ ಜೊತೆಗೆ ತಗೊಬೇಕು ಅಂತೇಳಿ ಮುಸ್ಲಿಮರನ್ನ ಓಲೈಕೆ ಮಾಡಿ ಹಿಂದೂ ಮುಸ್ಲಿಮರ ಬಗ್ಗೆ ಬೆಂಕಿ ಹಂಚುವಂತ ಕೆಲಸವನ್ನ ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ.
ಇಶ್ಯೂಗಳಿಲ್ಲ, ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ ಅಂತಿದ್ದಾರೆ ಸರ್.
ಏಳು ತಿಂಗಳು ಇಶ್ಯೂ ಇಲ್ಲ ಅಂತಂದ್ರೆ ಏಳು ತಿಂಗಳು ಸರ್ಕಾರ ಸತ್ತೋಗಿದೆ ಅಂತ ಅರ್ಥ. ಬದುಕಿದ್ರೆ ಇಶ್ಯೂ ಇರ್ಬೇಕಲ್ಲಪ್ಪ. ಈಗ ನಡೆದಾಡೋ ಮನುಷ್ಯ ಎಡುತ್ತಾನೆ, ಎಲೆಕ್ಟ್ರಿಕ್ ಕಂಬ ಎಡುತ್ತ ಎಡುವಲ್ಲ. ಸರ್ಕಾರ ಸತ್ತೋಗಿದೆ, ಅದಕ್ಕೆ ಇಶ್ಯೂ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಶ್ಯೂ ಬೇಕಾದಷ್ಟು ಇದೆಯಲ್ಲ. ಐನೂರ ಐವತ್ತು ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಬರಗಾಲ ಬಂದಿದೆ, ಕಾವೇರಿಯಲ್ಲಿ ನೀರು ದಿನ ಹರಿದು ಹೋಗ್ತಾನೆ ಇದೆ, ಏನು ಮಾಡ್ತಾ ಇಲ್ಲ. ಕಾಂಗ್ರೆಸ್ಸಿನ ಶಾಸಕರು ಪಾಟೀಲ್ ಗುಲ್ಬರ್ಗ ಏನ್ ಹೇಳಿದ್ದಾರೆ? ಏಳು ತಿಂಗಳಲ್ಲಿ ಒಂದು ಕಲ್ಲು ಹಾಕಿಲ್ಲ ಅಂತ. ಹಾಕಿದ್ದಾರೆ ಕಲ್ಲು. karnataka ದ ಏಳು ಕೋಟಿ ಕನ್ನಡಿಗರ ಮೇಲೆ ತಲೆ ಮೇಲೆ ಕಲ್ಲು ಹಾಕಿದ್ದಾರೆ ಕಾಂಗ್ರೆಸ್.
ಸರ್, ಇವತ್ತಿನ ಪ್ರತಿಭಟನೆಗೆ ಸಂಬಂಧಪಟ್ಟ ಈಗೇನು?
ನಾವು ಯಾರು ಮಾತಾಡೋದು, ನಾವೇನು ಅವ್ರ ಮೇಲೆ ಕ್ರಮನೇ ಮಾಡಿಲ್ಲಲ್ಲ. ಅದು ಮುಗ್ದೋದ ಕೇಸು, ಆ ಕೇಸ್ ಮುಗ್ದೋಗಿದ್ದು, ಅದಕ್ಕೇನು ಬೆಲೆನೂ ಇಲ್ಲ, ಏನು ಅರ್ಥನೇ ಇಲ್ಲ. ಕೋರ್ಟಲ್ಲಿ ಐದ್ ಜನ ಅಕ್ವಿಟ್ ಆಗಿದ್ದಾರೆ ಇದೇ ಕೇಸಲ್ಲಿ, ಇದೇ ಕೇಸಲ್ಲಿ ಐದ್ ಜನ ಅಕ್ವಿಟ್ ಆಗಿದ್ದಾರೆ, ಮೂರ್ ಜನ ಸತ್ತೋಗಿದ್ದಾರೆ. ಮುಗ್ದೋದಂತ ಕೇಸು, ಅದಕ್ಕೇನು ಇದು ಇಲ್ಲ.
Okay sir.
ಇದ್ದಿದ್ರೆ ಆಯ್ತಪ್ಪ. ಇವಾಗ ಓಕೆ, ಒಂದೇ ನಿಮಿಷ ಹೇಳ್ಬಿಡ್ತಾಳೆ, ಅವ್ರೇನೋ ಬೆರ್ಕಿ ಗೆರ್ಕಿ ಕೇಳ್ತಾರೆ. siddaramaiah ಹದಿನಾಲ್ಕು ಹದಿನಾಲ್ಕು ಎರಡ್ ಸಾವಿರದ ಹದಿನಾಲ್ಕರಿಂದ ಯಾರಿದ್ದದ್ದು? siddaramaiah ಇದ್ದಿದ್ದು ಅಲ್ವಾ? ತಗೊಬೇಕಾಯ್ತು. ಅದಕ್ಕೆ ಮುಂಚೆ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಕಾಂಗ್ರೆಸ್ ಸರ್ಕಾರ ಇದ್ದು, ಅವಾಗ ಯಾಕೆ ತಗೊಂಡಿಲ್ಲ?
ನಿಂತೋದು
ನಿಮ್ದೇ ಸಮ್ಮಿಶ್ರ ಸರ್ಕಾರ ಇತ್ತಲ್ಲ, ಎರಡ್ ಸಾವಿರದ ನಾಲ್ಕರಿಂದ ಧರ್ಮ್ ಸಿಂಗ್ ಇದ್ರಲ್ಲ, ಅವಾಗ ಯಾಕೆ ತಗೊಂಡಿಲ್ಲ? ನೀವು ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಮಾಡಿದ್ರಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ, ಅವಾಗ ಯಾಕೆ ತಗೊಂ ಇದ್ ಮಾಡ್ಲಿಲ್ಲ?
ಮುಗಿದು.
ಕೇಸ್ ಯಾಕೆ ಹಾಕಿಲ್ಲ ರೀ? ಯಾಕೆ ಹಾಕಿಲ್ಲ ಕೇಸು? ಅಯೋಧ್ಯೆ ಉದ್ಘಾಟನೆ ಬಂದಾಗೆ ಹಾಕಿದ್ದೀರಾ ಅಂತ ಹೇಳಿದ್ರೆ ನಿಮ್ದು ದೌರ್ಜನ್ಯ ಮಾಡುವಂಥದ್ದು, ರಾಜಕೀಯವಾಗಿ ಬಗ್ಗು ಬಡಿಯುವಂಥದ್ದು, ದ್ವೇಷದ ರಾಜಕಾರಣ, ಮೋಸದ ರಾಜಕಾರಣ. ಈ ಈ ಮೋಸದ ರಾಜಕಾರಣದ ವಿರುದ್ಧನೇ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.